ಎಚ್ಚೆತ್ತುಕೊಳ್ಬೇಕಾಗಿದೆ. ಆ ನಿಟ್ಟಿನಿಂದ ನಾವು ಇವತ್ತು ಇಲ್ಲಿ ಭಾಗಿಯಾಗಿದ್ದೇವೆ. ಇದು ಕೇವಲ ಭಯೋತ್ಪಾದಕ ಚಟುವಟಿಕೆ ಅಲ್ಲ, ಇದು ಇಸ್ಲಾಂನ ಜಿಹಾದಿ ಮನಸ್ಥಿತಿಯ ಕೃತ್ಯ. ಇದು ಕೇವಲ ಇವತ್ತು ನಿನ್ನೆಯದಲ್ಲ, ಸ್ವತಂತ್ರ ಪೂರ್ವದಿಂದ ಹಿಡಿದು ಇವತ್ತಿನವರೆಗೆ ಈ ಮತಾಂಧ ಜಿಹಾದಿಗಳು ನಡೆಸಿಕೊಂಡಿರು ಬಂದಿರುವಂತಹ ಕೃತ್ಯಗಳು ಕೇವಲ ಒಂದೆರಡಲ್ಲ. ಏನು ಸ್ವತಂತ್ರ ಪೂರ್ವದಲ್ಲಿ ಮತಾಂಧ ಜಿಹಾದಿಗಳು ಯಾವ ಮೊಘಲರ ಸಂತತಿಯಿಂದ ಹಿಡಿದು ಹೈದರಾಬಾದ್ನ ನಿಜಾಮರವರೆಗೆ ಹಿಂದೂಗಳನ್ನ ಅತಂತ್ರ, ಅವರ ನೆಲದಲ್ಲೇ ಅತಂತ್ರಗೊಳಿಸುವ ಹುನ್ನಾರಗಳು ನಡೆದಿದ್ದ ಅದರ ಮುಂದುವರಿದ ಭಾಗವಾಗಿ ಮೊನ್ನೆ ಮೊನ್ನೆ ದಿನ ಪಶ್ಚಿಮ ಬಂಗಾಳ ಇರ್ಬೋದು, ಕೇರಳದ ಮಲಬಾರ್ ಇರ್ಬೋದು, ಹಾಗೆ ನಿನ್ನೆಯ ಕಾಶ್ಮೀರ ಕಣಿವೆ ಇರ್ಬೋದು, ಇವೆಲ್ಲವೂ ಸಹ ಮತಾಂಧ ಜಿಹಾದಿಗಳು ಎಲ್ಲೆಲ್ಲಿ ಹಿಂದೂಗಳ, ಬಹುಸಂಖ್ಯಾತ ಹಿಂದೂಗಳನ್ನ ಇವತ್ತು ಅವರ ನೆಲದಲ್ಲೇ ಅವರಿಗೆ ನೆಲೆ ಇಲ್ಲದ ರೀತಿಯಲ್ಲಿ ಕೃತ್ಯಗಳನ್ನ ನಡೆಸಿ ಅವರನ್ನ ಅಲ್ಲಿಂದ ಗಡಿಪಾರು ಮಾಡುವಂತ ಕೆಲಸವನ್ನ ಕೈ ಹಾಕಿದ್ದಾರೆ. ಇವತ್ತು ಇಡೀ ಒಟ್ಟು ಹಿಂದೂ ಸಮಾಜ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಬೇಕಾಗಿದೆ. ಕೇವಲ ನಾವು ಕಾಶ್ಮೀರದ ಕಣಿವೆಯಲ್ಲಿ ನಡೆದಂತಹ ಏನಿವತ್ತು ಇಸ್ಲಾಂ ಜಿಹಾದ್ ಇದೆ, ಇದನ್ನ ಖಂಡಿಸುವುದಲ್ಲ, ನಮ್ಮ ಸುತ್ತಮುತ್ತಲಿನ ಇರುವಂತಹ ಏನು ಜಿಹಾದಿ ಮನಸ್ಥಿತಿಯ ಭಯೋತ್ಪಾದಕರಿದ್ದಾರೆ, ಇವರನ್ನ ಇಡೀ ಸಮಾಜದಿಂದ ದೂರ ಇಡುವಂತ ಕೆಲಸ ಇವತ್ತು ಆಗ್ಬೇಕಾಗಿದೆ ಬಂಧುಗಳೇ, ಆಗ್ಬೇಕಾಗಿದೆ. ಪಂಜಾಬ ಸಿಂಧು ಅಂತೇಳಿ ನಾವ್ ಯಾವತ್ತು ಇವತ್ತು ಜನಗಣ ಮನ ಅಧಿನಾಯಕ ಜಯ ಹೇ ಅಂತೇಳಿ ಒಂದು ನಮ್ಮ ರಾಷ್ಟ್ರಗೀತೆಯನ್ನು ಹಾಡ್ತೇವೆ. ಆ ರಾಷ್ಟ್ರಗೀತೆಯಲ್ಲಿ ನಾವು ಹೇಳ್ತೇವೆ, ಸಿಂಧು, ಪಂಜಾಬ್ ಇವುಗಳನ್ನ ನೆನಪೆ ಮಾಡಿಕೊಳ್ಳುವಂತ ಕೆಲಸ ಮಾಡ್ತೇವೆ. ಆದ್ರೆ ಇವತ್ತು ಅದೇ ಸಿಂಧು ನದಿ ಎಲ್ಲಿ ಹರಿತಾ ಇದೆ, ಅದೇ ಪಂಜಾಬ್ ಪ್ರಾಂತ್ಯ ಇವತ್ತು ಎಲ್ಲಿದೆ ಅಂತ ಬಂಧುಗಳೇ, ನಾವು ಯಾರು ಸಹ ನೆನಪಿಸಿಕೊಳ್ಳುವ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಜಾತ್ಯತೀತ ಸೋಗಲಾಡಿ ಏನು ಹಿಂದೂಗಳು ಅಂತ ನಾವು ಇವತ್ತು ಮಾತಾಡ್ತಾರೆ ಸಮಾಜದಲ್ಲಿ.
ಕೇವಲ ಹಿಂದೂಗಳ ಆಚರಣೆಗಳಿರ್ಬೋದು, ಈ ನೆಲದ ಸಂಸ್ಕೃತಿಯನ್ನು ಕೇವಲ ತೆಗಳುತ್ತಾ ಇವತ್ತೇನು ಜಾತ್ಯತೀತ ಮುಖವಾಡ ಹಾಕಿರುವಂತಹ ಸೋಗಲಾಡಿ ಹಿಂದೂಗಳಿದ್ದಾರೆ, ಅವರಿಗೆ ನಾನು ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಇವತ್ತು ಹಿಂದೂ ಬಾಂಗ್ಲಾದಲ್ಲಿ ನೆಲೆಯನ್ನ ಕಂಡುಕೊಳ್ಳಲಿಲ್ಲ. ಬಾಂಗ್ಲಾದಿಂದ ಹಿಂದೂ ಓಡಿದ, ಪಾಕಿಸ್ತಾನದಿಂದ ಹಿಂದೂ ಓಡಿದ, ಅಫ್ಘಾನಿಸ್ತಾನದಿಂದ ಹಿಂದೂ ಓಡಿದ. ಹಾಗಾದರೆ ಬಂಧುಗಳೇ, ನಾವು ಕೇಳೋದು ಇಷ್ಟೇ, ಎಲ್ಲಿ ತನಕ ಓಡೋದು, ಎಲ್ಲಿಗೆ ಅಂತ ಓಡೋದು? ಇರೋದು ಹಿಂದೂಗಳಿಗಾಗಿ ಒಂದು ದೇಶ, ಅದು ಭಾರತ. ಈ ಭಾರತ ನೆಲವನ್ನು ಬಿಟ್ಟು ನಾವು ಓಡುವುದಾದರೆ ಎಲ್ಲಿಗಾಗಿ ಓಡುವುದು? ಮುಂದಿನ ದಿನಗಳಲ್ಲಿ ಪ್ರತೀಕಾರಕ್ಕೆ ಪ್ರತೀಕಾರವೇ ಉತ್ತರವಾಗಬೇಕು ಹೊರತು, ನಾವು ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಜಾಗ ಖಾಲಿ ಮಾಡಿದ್ದೆ ಆದಲ್ಲಿ, ಕೇರಳದಲ್ಲಿ ಮಲಪ್ಪುರಂ ಸ್ಟೇಟ್ ಅಲ್ಲಿ ಜಾಗ ಖಾಲಿ ಮಾಡಿದ್ದೆ ಆಗಿದ್ದಲ್ಲಿ, ಇವತ್ತು
ರಾಜಕೀಯಕ್ಕಾಗಿ ಹಿಂದೂಗಳನ್ನು ಕಬಳಿಸಿರುವ ರಾಜಕಾರಣಿಗಳಿಗೆ
ಶಿವ.
ರಾಜಕೀಯಕ್ಕಾಗಿ ಹಿಂದೂಗಳನ್ನು ಕಬಳಿಸಿರುವ ರಾಜಕಾರಣಿಗಳಿಗೆ.
ರಾಜ್ಯಾದ್ಯಂತ ಮೊದಲು ಉತ್ತರ ಭಾರತವನ್ನು ಇಸ್ಲಾಮೀಕರಣ ಮಾಡಿ, ನಂತರದಲ್ಲಿ ದಕ್ಷಿಣ ಭಾರತವನ್ನು ಇಸ್ಲಾಮೀಕರಣ ಮಾಡುವಲ್ಲಿ 2047ಕ್ಕೆ ಏನು ಗುರಿಯನ್ನು ಇಟ್ಕೊಂಡಿದ್ದಾರೆ, ಆ ಗುರಿಯನ್ನ ಪೂರ್ಣ ಮಾಡುವ ಉದ್ದೇಶದಿಂದ ಇವತ್ತು ಯಾವುದೋ ಸಣ್ಣ ಸಣ್ಣ ಗಲಾಟೆಗಳಿಗೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ, ಕೇವಲ ಹಿಂದೂಗಳನ್ನ ಮಾತ್ರ ಅಲ್ಲ, ಇವತ್ತು ಪೊಲೀಸ್ ಇಲಾಖೆಯನ್ನು ಸಹ ಟಾರ್ಗೆಟ್ ಮಾಡಿ ಒಂದು ದಾಂಧಲೆ ನಡೆಸುವಂತ ಕೆಲಸವನ್ನ ದೇಶಾದ್ಯಂತ ಇವತ್ತು ಏನು ಈ ಮತಾಂಧ ಜಿಹಾದಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ, ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಮುಂದುವರಿದ ಭಾಗವಾಗಿ ಕೆಲವು ಜಾತ್ಯತೀತ ಸೋಗಲಾಡಿ ಸರ್ಕಾರಗಳು ಸಹ ಇದಕ್ಕೆ ಬೆಂಬಲವನ್ನ ಕೊಡ್ತಾ ಬಂದಿದೆ, ಬೆಂಬಲವನ್ನ ಕೊಡ್ತಾ ಬಂದಿದೆ. ಇವತ್ತು ಒಟ್ಟು ಹಿಂದೂ ಸಮಾಜ, ಯಾರೋ ಮೊನ್ನೆ ನಾನು ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಸಂಘಟನೆಯವರು ಏನು ಹಿಂದೂ ಸಮಾಜವನ್ನ ದತ್ತುಗೆ ತಗೊಂಡುಕೊಂಡಿದ್ದೀರಾ ಏವನ್ನ ಅಂತ ಹೇಳಿ ಒಬ್ರು ಪತ್ರಕರ್ತೆ ಕೇಳ್ತಾ ಇದ್ರು. ನಾನು ಅಂತ ಜಾತ್ಯತೀತ ಸೋಗಲಾಡಿ ಹಿಂದೂಗಳಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಇವತ್ತು ಏನು ಕಾಶ್ಮೀರದಲ್ಲಿ ಭಯೋತ್ಪಾದಕ ಜಿಹಾದಿಗಳು ಗುಂಡಿನ ಹತ್ಯೆಯ ಗುಂಡನ್ನ ಇಟ್ಟು 27 ಅಮಾಯಕರನ್ನ ಹತ್ಯೆ ಮಾಡಿದ್ರು. ಸ್ವಾಮಿ, ಅವರೆಲ್ಲೂ ಸಹ ಜಾತಿಯನ್ನ ಕೇಳಲಿಲ್ಲ, ಅವರೆಲ್ಲೂ ಸಹ ಯಾವ ಪಕ್ಷದವ ನೀನು ಅಂತ ಕೇಳಲಿಲ್ಲ. ಅವರು ಕೇಳಿದ್ದು ಇಷ್ಟೇ, ನೀನು ಹಿಂದುವ ಇಲ್ಲ ಮುಸ್ಲಿಮ ಎನ್ನುವ ಪ್ರಶ್ನೆಯನ್ನ. ಇವತ್ತು 140 ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂತಹ ಈ ಭಾರತ ದೇಶದಲ್ಲಿ ಸರಿಸುಮಾರು 80-90 ಕೋಟಿ ಇರುವಂತಹ ಹಿಂದೂಗಳಿಗೆ ಇವತ್ತು ಅತಂತ್ರ ಸ್ಥಿತಿಯನ್ನು ತಂದು ಒಡ್ಡಿರುವಂತಹ ಈ ಇವತ್ತಿನ ಈ ರಾಜಕೀಯ ವ್ಯವಸ್ಥೆಯನ್ನು ನಾವು ಧಿಕ್ಕರಿಸಬೇಕಾಗಿದೆ ಬಂಧುಗಳೇ, ಧಿಕ್ಕರಿಸಬೇಕಾಗಿದೆ. ಏನು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ನಮ್ಮನ್ನ ಒಡೆದು ಆಳುವ ನೀತಿಯನ್ನ ಅನುಸರಿಸಿದ್ರು, ಅದೇ ನೀತಿಯನ್ನ ಇವತ್ತಿನ ಸರ್ಕಾರಗಳು ಅನುಸರಿಸ್ತಾ ಇದೆ. ಜಾತಿಯ ಹೆಸರಲ್ಲಿ ಹಿಂದೂಗಳನ್ನು
ಭಯೋತ್ಪಾದಕ ಲಾಡನ್ ಸಂತತಿಗೆ, ಕಾಶ್ಮೀರದಲ್ಲಿ ನರಮೇಧ ನಡೆಸಿದ ಮತಾಂಧ ಉಗ್ರರಿಗೆ.
ಕಲ್ಲು ತೆಗಿಬೇಕು ಅವನಿಗೆ.